ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಸೀರೆ ಉಟ್ಕೊಳ್ಳೋ ಅಂಥ ಪ್ರತಿಯೊಬ್ಬ ಮಹಿಳೆಗೂ ಯೂಸ್ ಆಗುವಂಥ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ತುಂಬ ಜನ ಎಲ್ಲಾದರೂ ಬೇರೆ ಕಡೆ ಊರುಗಳಿಗೆ ಹೋಗ್ತಾ ಇರ್ತೀವಿ, ಫಂಕ್ಷನ್ಗಳಿರುತ್ತೆ, ಅದು ಇದು ಅಂತ ಹೋಗ್ತಾ ಇರ್ತೀವಿ. ಆವಾಗ ಸೀರೆ ಬ್ಲೌಸು ಹಾಗೆ ಪೆಟಿಕೋಟ್ ಎಲ್ಲ ನಾವು ಬ್ಯಾಗಲ್ಲಿ ಇಟ್ಕೊಂಡೋಗಿರ್ತೀವಿ. ಬಟ್ ಒಂದೇ ಕಡೆ ನಿಮಗೆ ಸೀರೆ ಬ್ಲೌಸ್ ಆಗಿರ್ಬೋದು, ಹಾಗೆ ಸೀರೆನ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೊಳ್ಳೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಒಂದು ವರ್ಕ್ ಮಾಡಿಸಿರೋಂಥ ಬ್ಲೌಸ್ ಇರ್ಬೋದು, ಸಿಂಪಲ್ ಬ್ಲೌಸ್ ಇರ್ಬೋದು, ಯಾವುದೇ ಇರ್ಬೋದು, ನೀವು ಈ ರೀತಿ ಇಟ್ಕೊಳ್ಳೋದ್ರಿಂದ ತುಂಬ ನೀಟಾಗಿ ಇಟ್ಕೋಬೋದು. ಫಸ್ಟ್ ನಾನಿಲ್ಲಿ ಸೀರೆನ ಹೀಗೆ ಮಡ್ಚಿದ್ನಲ್ಲ, ಅದೇ ರೀತಿ ಮಡ್ಚ್ಕೊಳ್ಳಿ. ಈ ರೀತಿ ಮಡ್ಚೋದ್ರಿಂದ ನೀಟಾಗಿ ನೀವು ಸೀರೆನ ಬ್ಲೌಸಲ್ಲಿ ಇಟ್ಕೋಬೋದು. ಅದಾದಮೇಲೆ ನೋಡಿ, ಬ್ಲೌಸನ್ನು ಈ ರೀತಿ ಅಗಲವಾಗಿ ಹಾಕ್ಕೊಳ್ಳಿ. ಹಾಗೆ ಹಿಂದೆಗಡೆ ನೀವೇನಾದರೂ ದಾರಾನ ಕಟ್ಟಿಸಿದ್ರೆ ಅದನ್ನು ಬಿಚ್ಚಿಬಿಡಿ, ಕಟ್ಟಿದರೆ ಅದನ್ನು ತೆಗೆದುಬಿಡಿ. ಅದಾದಮೇಲೆ ಸೀರೆನ ಈ ರೀತಿ ಕರೆಕ್ಟಾಗಿ ಮಧ್ಯಕ್ಕೆ ಇಟ್ಕೋಬೇಕು. ಎಕ್ಸ್ಟ್ರಾ ಬ್ಲೌಸ್ ಏನಿರುತ್ತೆ ಆ ಕಡೆ ಈ ಕಡೆ ಎಕ್ಸ್ಟ್ರಾ ಇರುತ್ತಲ್ಲ, ಅದನ್ನು ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ, ನಿಮಗೆ ಯಾವ ರೀತಿ ಅನುಕೂಲ ಆಗುತ್ತೆ ನೋಡ್ಕೊಳ್ಳಿ. ನೋಡಿ, ಈ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ಆ ಒಂದು ತೋಳೇನಿರುತ್ತೆ ಸ್ಲೀವ್ಸ್ ಭಾಗ, ಅದನ್ನು ಸಹ ನೋಡಿ ಈ ರೀತಿ ಫೋಲ್ಡ್ ಮಾಡಿಬಿಡಬೇಕು. ಮಾಡಿಬಿಟ್ಟಾದಮೇಲೆ ಕೆಳಗಡೆ ಇರೋ ಪಾರ್ಟನ್ನು ಕಂಪ್ಲೀಟಾಗಿ ನಾನು ಈ ರೀತಿ ಫೋಲ್ಡ್ ಮಾಡ್ತಾಯಿದ್ದೀನಿ. ಮೇಲ್ಗಡೆ ಪಾರ್ಟನ್ನು ನೋಡಿ ಈ ರೀತಿ ನಾನು ಈ ರೀತಿ ಉದ್ದವಾಗಿ ಬರೋ ರೀತಿ ಮಡಚ್ತಾ ಇದ್ದೀನಿ. ನೋಡಿ, ಈ ರೀತಿ ಆದಮೇಲೆ ಈಗೇನು ಹಿಂದೆಗಡೆ ದಾರ ಇರುತ್ತೆ ಅದನ್ನು ಒಂದು ಸರ್ತಿ ಈ ರೀತಿ ಕಟ್ಟಿಬಿಡಿ. ಎಕ್ಸ್ಟ್ರಾ ಇರುತ್ತಲ್ಲ ಆ ದಾರನ ಸೀರೆನ ಈ ರೀತಿ ಉಲ್ಟಾ ಮಡಚಿಬಿಟ್ಟು ಅದಾದಮೇಲೆ ಈ ರೀತಿ ಕಟ್ಕೊಂಡು ನೀವು ಇದನ್ನು ಬ್ಯಾಗಲ್ಲಿ ಇಟ್ಕೊಂಡು ಎಲ್ಲೇ ಹೊರಗಡೆ ಹೋಗ್ತೀರಾ ಅಂದ್ರೂ ಬ್ಯಾಗಲ್ಲಿ ನೀವು ನೀಟಾಗಿ ಇಟ್ಕೊಂಡು ತೊಗೊಂಡೋಗ್ಬೋದು. ಇಲ್ಲ ಅಂದರೆ ಮನೆಯಲ್ಲೂ ಅಷ್ಟೇ ಬೀರುನಲ್ಲಿ ಇಡ್ತೀರಾ ಅಂತಂದರೆ ಸೀರೆ ಒಂದು ಕಡೆ ಬ್ಲೌಸ್ ಒಂದು ಕಡೆ ಅವಾಗವಾಗ ಹುಡ್ಕೋ ಅವಶ್ಯಕತೆ ಇಲ್ಲದೆ ನೀಟಾಗಿ ಒಂದೇ ಕಡೆ ನಾವು ಈ ರೀತಿ ಇಟ್ಕೋಬೋದು. ಇನ್ನೊಂದು ಸರ್ತಿ ನಾನು ಇದೇ ಒಂದು ಮೆಥಡನ್ನು ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ನೀವು ರೇಷ್ಮೆ ಸೀರೆಗಳೆಲ್ಲ ಈ ಟ್ಯಾಸಲ್ಸನ್ನು ಕಟ್ಸಿರ್ತೀರ, ಕುಚ್ಚು ಕಟ್ಸಿರ್ತೀರಲ್ಲ, ಕುಚ್ಚಿನ ಭಾಗ ಹೊರಗಡೆ ಕಾಣಿಸದೆ ಹೊರಗಡೆ ಬರೋ ರೀತಿ ಈ ರೀತಿ ಮಡ್ಚ್ಕೊಳ್ಳಿ. ಕಂಪ್ಲೀಟಾಗಿ ಸೀರೆನ ನೋಡಿ ಈ ರೀತಿ ಮೂರು ಭಾಗವಾಗಿ ಮಡ್ಚ್ಕೊಂಡ್ರೆ ಸ್ವಲ್ಪ ಚಿಕ್ಕದಾಗಿ ಬರುತ್ತೆ ನಿಮಗೆ. ಎರಡೇ ಭಾಗವಾಗಿ ಮಡ್ಚಿದ್ರೆ ಸ್ವಲ್ಪ ಅಗಲವಾಗಿ ಬರುತ್ತಲ್ವ, ಹಾಗಾಗಿ ಸ್ವಲ್ಪ ಈ ರೀತಿ ಮಡ್ಚ್ಕೊಂಡು ಅದಾದಮೇಲೆ ಬ್ಲೌಸನ್ನು ಮಧ್ಯಕ್ಕೆ ಇಟ್ಕೋಬೇಕು. ಎಕ್ಸ್ಟ್ರಾ ಏನಿರುತ್ತೆ ಅದನ್ನು ಸ್ವಲ್ಪ ಈ ರೀತಿ ಅಗಲ ಮಾಡ್ಕೊಳ್ಳಿ. ಕರೆಕ್ಟಾಗಿ ಈ ರೀತಿ ಸೀರೆನ ಬ್ಲೌಸ್ ಹಾಕಿರ್ತೀವಲ್ಲ ಅದರ ಮಧ್ಯಭಾಗಕ್ಕೆ ಈ ರೀತಿ ಇಟ್ಟು ಆ ಕಡೆ ಈ ಕಡೆ ಎಕ್ಸ್ಟ್ರಾ ಪಾರ್ಟನ್ನು ಅದ್ರ ಒಳಗಡೆ ಈ ರೀತಿ ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡಿಬಿಟ್ಟು ಸ್ಲೀವ್ಸ್ ಎಕ್ಸ್ಟ್ರಾ ಏನಿರುತ್ತೆ ಆ ಸ್ಲೀವ್ಸನ್ನು ಅಷ್ಟೇ ನೀಟಾಗಿ ಆ ಸೀರೆಯ ಒಂದು ಇದ್ರ ಮೇಲೆ ಇಟ್ಬಿಟ್ಟು ಫೋಲ್ಡ್ ಮಾಡಿ, ಒಳಗಡೆ ಇಟ್ಬಿಟ್ಟು ಫೋಲ್ಡ್ ಮಾಡಿ. ಎಕ್ಸ್ಟ್ರಾ ಏನು ನಾವು ಹಿಂದೆಗಡೆ ಬ್ಯಾಕಲ್ಲಿ ಡಿಸೈನ್ ಎಲ್ಲ ಸ್ಟಿಚ್ ಮಾಡಿಸಿರ್ತೀವಲ್ಲ ಅದೆಲ್ಲ ನಿಮಗೆ ಹೊರಗಡೆನೇ ನೀಟಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಆದಮೇಲೆ ಮೇಲ್ಗಡೆ ಮಡಚಿರುವಂಥ ಪಾರ್ಟು ಹೀಗೆ, ಎಕ್ಸ್ಟ್ರಾ ಮೇಲ್ಗಡೆ ಏನು ಬಿಟ್ಟಿರ್ತೀವಲ್ಲ ಅದು ಹೀಗೆ ಮಡಚಿಬಿಟ್ಟು ಹಿಂದೆಗಡೆ ಬೆನ್ನಲ್ಲಿ ಒಂದು ದಾರಾನ ಕಟ್ಸಿರ್ತೀವಲ್ಲ ಬ್ಲೌಸಿಗೆ, ಅದನ್ನು ನೀಟಾಗಿ ಈ ರೀತಿ ಕಟ್ಕೊಂಬಿಡಿ. ಒಂದು ಸರ್ತಿ ಕಟ್ಟಿ ಮುಂಬಾ ಮುಂಭಾಗದಲ್ಲಿ, ಅದಾದಮೇಲೆ ಹಿಂದೆ ತಿರುಗಿಸ್ಬಿಟ್ಟು ಎಕ್ಸ್ಟ್ರಾ ಏನು ದಾರ ಇರುತ್ತೆ ಅದನ್ನು ಹಿಂಭಾಗಕ್ಕೆ ತಿರುಗಿಸಿ ಕಟ್ಕೊಂಬಿಡಿ. ಟೈಟಾಗಿರತ್ತೆ, ನೋಡೋದಕ್ಕೂ ಚೆನ್ನಾಗಿರತ್ತೆ, ಹಾಗೆ ನಿಮಗೆ ಬ್ಲೌಸು ಸೀರೆ ಎರಡೂ ಒಂದೇ ಕಡೆ ಇರುತ್ತೆ. ಇದನ್ನು ನೀವು ಎಲ್ಲ ಒಂದು ಸೀರೆಗಳಿಗೂ ಮಾಡಿ ಜೋಡಿಸಿ ಇಟ್ಕೋಬೋದು, ಒಂದೇ ಕಡೆ ನಿಮಗೆ ಸಿಗತ್ತೆ. ಹಾಗೆ ವಾರ್ಡ್ರೂಬಲ್ಲಿ ನೋಡೋಕ್ಕೂ ಸಹ ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ, ತುಂಬ ಈಸಿ ಮೆಥಡು. ದಾರ ಕಟ್ಸಿಲ್ಲ ಅಂದರೂ ಪರವಾಗಿಲ್ಲ, ದಾರ ಕಟ್ಸಿಲ್ಲ ಅಂತಂದರೆ ದಾರ ಕಟ್ಟೋ ಅವಶ್ಯಕತೆ ಏನಿರೋದಿಲ್ಲ, ಸುಮ್ಮನೆ ಫೋಲ್ಡ್ ಮಾಡಿಬಿಟ್ಟು ನಾವು ಇಡ್ಬೋದು. ಇಲ್ಲಿ ನೋಡಿ, ದಾರ ಕಟ್ಸಿರೋದಕ್ಕಾದರೆ ನಾವು ಈ ರೀತಿ ಇಡ್ ಇಡ್ಬೋದು. ಇವಾಗ ಇನ್ನೊಂದು ಮೆಥಡ್ ನಾನು ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ರೀತಿ ಮಡ್ಚ್ಕೊಳ್ಳಿ ಸೀರೆನ, ಆದರೆ ಇಲ್ಲಿ ನಾವು ಬ್ಲೌಸ್ ಮೇಲೆ ಇಡುವಾಗ ಸ್ವಲ್ಪ ಮೇಲ್ಗಡೆನಾದರೂ ಜಾಸ್ತಿ ಇಟ್ಕೋಬೇಕು, ಇಲ್ಲ ಕೆಳಗಡೆನಾದರೂ ಜಾಸ್ತಿ ಇಟ್ಕೋಬೇಕು. ಇಲ್ಲಿ ಇಟ್ಬಿಟ್ಟು ಹಾಗೆ ಬ್ಲೌಸಲ್ಲಿ ಏನಾದರೂ ಹಿಂದೆಗಡೆ ದಾರ ಇದ್ದರೆ ಅದನ್ನು ಕಟ್ಟಿಬಿಡ್ಬೇಕು ಫಸ್ಟೇ. ಕಟ್ಟಿಬಿಟ್ಟು ಅದಾದಮೇಲೆ ನೋಡಿ ಈ ರೀತಿ ನೀಟಾಗಿ ಫಸ್ಟಲ್ಲಿ ಹೇಗೆ ನಾವು ಫೋಲ್ಡ್ ಮಾಡಿದ್ವಲ್ಲ ಎಕ್ಸ್ಟ್ರಾ ಬ್ಲೌಸ್ನ, ಆ ರೀತಿ ಫೋಲ್ಡ್ ಮಾಡಿ ಮೇಲ್ಗಡೆ ನೋಡಿ ನಾನು ಸ್ವಲ್ಪನೇ ಬಿಟ್ಕೊಂಡಿದ್ದೀನಲ್ಲ ಅದನ್ನು ಈ ರೀತಿ ಬ್ಲೌಸ್ ಮೇಲೆ ಹಾಕ್ಕೊಂಡಿದ್ದೀನಿ. ಈಗ ಎಕ್ಸ್ಟ್ರಾ ಕೆಳಗಡೆ ಜಾಸ್ತಿ ಬಿಟ್ಟಿದ್ದೀನಿ, ಅದು ನಾನು ಎರಡು ಸರ್ತಿ ಫೋಲ್ಡ್ ಮಾಡ್ಬೋದು. ನೋಡಿ ಇಲ್ಲಿ ಎರಡು ಸರ್ತಿ ಈ ರೀತಿ ಫೋಲ್ಡ್ ಮಾಡಿ ನೆಕ್ಸ್ಟ್ ಮೂರನೇ ಸರ್ತಿಗೆ ನೋಡಿ ಮೇಲ್ಗಡೆ ಏನು ನಾನು ಒಂದು ಸರ್ತಿ ಫೋಲ್ಡ್ ಮಾಡಿ ಇಟ್ಟಿದ್ದೀನಲ್ಲ ಆ ಸೀರೆಯ ಭಾಗದ ಒಳಗಡೆ ನೋಡಿ ಈ ರೀತಿ ಒಂದು ಒಂದು ಮೇಲ್ಗಡೆ ಒಂದು ಎರಡು ಲೇಯರ್ನ ತೆಗೆದ್ರೆ ಈ ರೀತಿ ಇಡ್ಬೋದು. ಈ ರೀತಿ ಇಟ್ ಇಟ್ಬಿಟ್ಟು ನಾನು ಫೋಲ್ಡ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿಯೂ ಸಹ ನೀವು ಸೀರೆನ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋಬೋದು. ದಾರ ಇಲ್ಲ ಅನ್ನೋರು ಸಹ ಇದೇ ರೀತಿ ಫೋಲ್ಡ್ ಮಾಡಿ ಇಟ್ಕೋಬೋದು. ನೆಕ್ಸ್ಟು ಲೆಗ್ಗಿನ್ಸ್ ಯೂಸ್ ಮಾಡೋರಿಗೆ ಯೂಸ್ ಆಗುವಂಥ ಐಡಿಯಾ ಇದು. ಏನಂದರೆ ಲೆಗ್ಗಿನ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ಆದರೆ ಆ ಒಂದು ಮೇಲ್ಗಡೆ ಸೊಂಟಕ್ಕೆ ಕಟ್ ಹಿಡ್ಕೊಳ್ಳೋವಾಗ ಎಲಾಸ್ಟಿಕ್ ಇರುತ್ತಲ್ಲ ಅದು ಲೂಸ್ ಆಗಿಬಿಟ್ಟಿರತ್ತೆ. ಆ ಎಲಾಸ್ಟಿಕ್ ಲೂಸ್ ಆಗಿದ್ದರೆ ಏನು ಮಾಡ್ತೀವಿ ಅಂದರೆ ಯೂಸ್ ಮಾಡದೆ ಬಿಸಾಕ್ಬಿಡ್ತೀವಿ. ಆ ರೀತಿ ಬಿಸಾಕಕ್ಕೆ ಹೋಗಬೇಡಿ. ಎಲಾಸ್ಟಿಕ್ ಲೂಸ್ ಆಗಿದ್ರೂ ಸಹ ನೀವು ಇನ್ನೂ ಸ್ವಲ್ಪ ದಿನ ಆ ಲೆಗ್ಗಿನ್ಸ್ನ ಯೂಸ್ ಮಾಡ್ಬೋದು. ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ನೋಡಿ ಮುಂಭಾಗದಲ್ಲಿ ಕರೆಕ್ಟಾಗಿ ಸೆಂಟ್ರಲ್ಲಿ ನೋಡಿ ಈ ರೀತಿ ಒಂದು ಸ್ಟಿಚ್ ಇರುತ್ತಲ್ಲ ಆ ಭಾಗದಲ್ಲಿ ಸ್ವಲ್ಪ ಬಟ್ಟೆ ಮಾತ್ರ ನೀವು ಮೇಲೆ ತಗೊಳ್ಳಿ. ಸ್ವಲ್ಪ ಬಟ್ಟೆ ಮಾತ್ರ ಮೇಲೆ ಇಟ್ಕೊಂಡು ಕತ್ರಿ ತೊಗೊಂಡು ಕತ್ತರಿಸ್ಬೇಕು. ಬರೀ ಬಟ್ಟೆ ಮಾತ್ರ, ಆ ಒಂದು ಲೆಗ್ಗಿನ್ಸ್ದು ಬಟ್ಟೆ ಏನಿರುತ್ತೆ ಇಲ್ಲಿ ನೋಡಿ ಪಿಂಕ್ ಕಲರ್ ಬಟ್ಟೆ ಏನಿದೆ ಅದನ್ನು ಮಾತ್ರ ನಾನು ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಕತ್ತರಿಸ್ಕೊಳ್ಳಿ ಸಾಕು. ಕತ್ತರಿಸಿದಾಗ ನೋಡಿ ಒಳಗಡೆ ಆ ಎಲಾಸ್ಟಿಕ್ ನಿಮಗೆ ಕಾಣಿಸುತ್ತೆ ನೋಡಿ.
ಒಂದು ಕಡೆ ಅದನ್ನು ಸ್ಟಿಚ್ ಮಾಡಿರ್ತಾರೆ, ಇದನ್ನು ನಾವು ಬಿಚ್ಚೋಕ್ಕಾಗೋದಿಲ್ಲ. ಆದರೆ ಇದನ್ನು ಅದರೊಳಗಡೆನೆ ಬಿಟ್ಬಿಡಿ. ಇದರ ಜೊತೆಗೆ ನೀವು ಇನ್ನೂ ಒಂದು, ನಾವು ಪೆಟಿಕೋಟ್ಗೆಲ್ಲ ದಾರಗಳನ್ನ ಹಾಕ್ತೀವಲ್ಲ, ಆ ದಾರನ ಈ ಒಂದು ಲೆಗ್ಗಿನ್ಸ್ ಇದರೊಳಗಡೆನೂ ಸಹ ನೀವು ಸೇರಿಸಿ ಮತ್ತೆ ರೀಯೂಸ್ ಮಾಡ್ಕೋಬೋದು. ತುಂಬ ದಿನ, ಇನ್ನೂ ತುಂಬ ದಿನ ನೀವು ಯೂಸ್ ಮಾಡ್ಕೋಬೋದು. ಹಾಗೆ ನೋಡಿ, ಈ ಒಂದು ಪಿನ್ನೋ ಅಥವಾ ನಿಮಗೆ ಏನು ಅನುಕೂಲ ಆಗುತ್ತೆ ಅದರಲ್ಲಿ ಒಂದು ದಾರನ ಸೇರಿಸ್ಕೊಂಡು ಆ ಎಲಾಸ್ಟಿಕ್ ಇರುವಂಥ ಜಾಗದಲ್ಲಿ ನಾವೇನು ಇವಾಗ ಹಾಲ್ ಆಲ್ರೆಡಿ ಹೋಲ್ ಮಾಡಿರ್ತೀವಿ, ಒಂದು ಸ್ವಲ್ಪ ಬಟ್ಟೆ ಕತ್ತರಿಸಿರ್ತೀವಿ, ನೀಟಾಗಿ ಹೋಗುತ್ತೆ. ಸೆಂಟ್ರಲ್ಲಿ ಎಲ್ಲೂ ಸ್ಟಿಚ್ ಇರೋದಿಲ್ಲ. ಕಂಪ್ಲೀಟಾಗಿ ನೀವು ಒಂದು ದಾರನ ಹಾಕ್ಕೋಬೋದು. ಆ ಎಲಾಸ್ಟಿಕ್ಕು ಸಹ ಹಾಗೇ ಇರುತ್ತೆ, ಜೊತೆಗೆ ಈ ದಾರನೂ ಸಹ ನಾವು ಸೇರಿಸಿ ಹಾಕ್ಕೋಬೋದು. ಎಲಾಸ್ಟಿಕ್ ಲೂಸ್ ಆಗಿರೋದ್ರಿಂದ ನೀವು ದಾರ ಕಟ್ಕೋಬೇಕಾಗತ್ತೆ ಅಷ್ಟೇ. ಹಾಗಾಗಿ ಲೆಗ್ಗಿನ್ಸು ಒಂದು ಎಲಾಸ್ಟಿಕ್ ಹೋಗಿದೆ ಅಂತ ಬಿಸಾಕೋ ಅವಶ್ಯಕತೆ ಇಲ್ಲ. ತುಂಬ ಈಸಿಯಾಗಿ ನಾವು ಈ ರೀತಿ ರೀಯೂಸ್ ಮಾಡ್ಕೋಬೋದು. ನೋಡಿ, ಕಂಪ್ಲೀಟಾಗಿ ನಾನು ಹಾಕಿದ್ದೀನಿ. ನೋಡಿ, ಒಂದು ಕಡೆಯೂ ಎಲ್ಲೂ ದಾರ ಮಧ್ಯದಲ್ಲಿ ಸೆಂಟ್ರಲ್ಲಿ ಸ್ಟಿಚ್ ಇರೋದಿಲ್ಲ, ಹಾಗಾಗಿ ಈಸಿಯಾಗಿ ಬಂದುಬಿಡತ್ತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಯಾವುದೇ ಒಂದು ಒಂದು ಎಲಾಸ್ಟಿಕ್ ಇರುವಂಥ ಒಂದು ಪ್ಯಾಂಟ್ಗಳನ್ನು ನೀವು ಎಲಾಸ್ಟಿಕ್ ಲೂಸ್ ಆಗಿದೆ ಅಂತ ಬಿಸಾಕದೆ ಈ ರೀತಿ ಐಡಿಯಾನ ಯೂಸ್ ಮಾಡಿಕೊಂಡು ಮತ್ತೆ ರೀಯೂಸ್ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಲೆಗ್ಗಿನ್ಸ್ಗೆ ತೋರಿಸಿದ್ದೀನಿ, ಕೆಲವೊಂದು ಪ್ಯಾಂಟ್ಗಳಲ್ಲೂ ಸಹ ಇರುತ್ತಲ್ವ, ಆವಾಗಲೂ ಸಹ ನೀವು ಇದೇ ರೀತಿ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನು ಸ್ಯಾರಿಗೆ ಯೂಸ್ ಮಾಡುವಂಥ ಪೆಟಿಕೋಟು. ಪೆಟಿಕೋಟ್ನ ಕೆಲವರು ತುಂಬ ಸಣ್ಣ ಇರ್ತಾರೆ, ಸೆವೆನ್ ಪೀಸು ಸಿಕ್ಸ್ ಪೀಸು ಆ ರೀತಿ ಲೆ ಲಂಗಗಳನ್ನ ತೊಗೊಂಡ್ಬಿಟ್ಟಿರ್ತಾರೆ. ಅದೇನಾಗತ್ತಂದರೆ ಸೊಂಟಕ್ಕೆ ಕಟ್ಟಿದಾಗ ತುಂಬಾ ಒಂಥರ ಫ್ರಿಲ್ಸ್ ಎಲ್ಲ ಜಾಸ್ತಿ ಬಂದು ನೋಡಿ ಈ ರೀತಿ ಫ್ರಿಲ್ಸ್ ಎಲ್ಲ ಜಾಸ್ತಿ ಬರುತ್ತೆ. ಅದನ್ನು ಒಂದು ಸೈಡ್ಗೆ ಯಾವ ಸೈಡ್ಗಾದರೂ ಎಳ್ಕೊಳ್ಳೋಣ ಅಂತಂದರೆ ಆ ಕಡೆ ದಪ್ಪ ಕಾಣಿಸುತ್ತೆ, ಇನ್ನು ಫ್ರಂಟಲ್ಲಿ ಇಟ್ಕೊಳ್ಳೋಣ ಅಂತಂದರೆ ಇನ್ನೂ ಸ್ವಲ್ಪ ಹೊಟ್ಟೆನೂ ಸಹ ದಪ್ಪ ಕಂಡಂಗೆ ಕಾಣಿಸುತ್ತೆ. ಹಾಗಾಗಿ ಈ ರೀತಿ ತುಂಬ ನಿಮಗೆ ಪೆಟಿಕೋಟ್ ಕಟ್ಟಿದ ಮೇಲೆ ತುಂಬ ಒಂದು ಸ್ವಲ್ಪ ಫ್ರಿಲ್ಸ್ ಬರ್ತಾಯಿದೆ ಜಾಸ್ತಿ, ಅದನ್ನು ಎಲ್ಲಿ ಇಟ್ಟರೆ ನಿಮ್ಮ ನಮಗೆ ನೀಟಾಗಿ ಕಾಣಿಸುತ್ತೆ ಅಂತ ಕೇಳೋದಾದರೆ ಇದನ್ನು ಯಾವುದೇ ಕಾರಣಕ್ಕೂ ಸೆಂಟ್ರಲ್ಲಾಗಿರ್ಬೋದು, ಸೈಡ್ಗಳಲ್ಲಾಗಿರ್ಬೋದು ಇಡಬೇಡಿ. ಹಿಂಭಾಗದಲ್ಲಿ ನಮಗೆ ಸೊಂಟದ ಭಾಗ ಇರುತ್ತಲ್ಲ, ಅಲ್ಲಿ ಸೆಂಟರ್ಗೆ ಕರೆಕ್ಟಾಗಿ ನೀವು ಆ ನೆರಿಗೆಗಳನ್ನೆಲ್ಲ ತೊಗೊಂಡು ಬಂದು ನೀವು ಟೈಟಾಗಿ ಕಟ್ಕೊಳ್ಳೋದ್ರಿಂದ ಹಿಂಭಾಗದಲ್ಲಿ ಸ್ವಲ್ಪ ಗ್ಯಾಪ್ ಥರ ಇರುತ್ತೆ ನಮಗೆ ಪೆಟಿಕೋಟ್ ಕಟ್ಟಿದ ಮೇಲೆ. ಸೊ ಅಲ್ಲಿ ನಿಮಗೆ ಇದು ಕವರ್ ಆಗುತ್ತೆ, ನಿಮಗೆ ತುಂಬ ದಪ್ಪನೂ ಕಾಣಿಸೋದಿಲ್ಲ, ನೀಟಾಗಿ ಕವರ್ ಆಗುತ್ತೆ. ಹಾಗಾಗಿ ಪೆಟಿಕೋಟ್ ನಿಮಗೆ ಏನಾದರೂ ತುಂಬ ಸಣ್ಣ ಇರೋರು ದೊ ಅಗಲ ಇರುವಂಥ ಒಂದು ಸೆವೆನ್ ಪೀಸ್ ಸಿಕ್ಸ್ ಪೀಸ್ ಲಂಗಗಳನ್ನ ತೊಗೊಂಡಿದ್ದೀರಾ ಅಂದರೆ ಈ ಐಡಿಯಾನ ಟ್ರೈ ಮಾಡಿ, ದಪ್ಪ ಕಾಣಿಸೋದಿಲ್ಲ. ಈ ಐಡಿಯಾಗಳೆಲ್ಲ ಇಷ್ಟ ಆಗಿದರೆ ಲೈಕ್ ಮಾಡಿ.